Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇನ್ನು ಇದ್ರ ಜೊತೆಗೆ ಈಗ ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರ ಪ್ರಕರಣ ಏನಿದೆಯಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಜ್ವಲ್ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಒಬ್ಬ ಮಹಿಳೆಗೆ ಬೆದರಿಕೆ ಕರೆಗಳು ಬರ್ತಾ ಇವೆ. ಬೆದರಿಕೆ ಕರೆ ಜೊತೆಗೆ ಕೆಲವೊಂದಷ್ಟು ಜನ ಖುದ್ದು ಭೇಟಿಯಾಗಿ ಇವ್ರನ್ನ ಹೆದರಿಸಿದ್ದಾರೆ ಅನ್ನುವಂಥದ್ರ ಬಗ್ಗೆ ಒಂದು ದೂರು ಕೇಳಿ ಬಂದಿದೆ. ಅಪರಿಚಿತರಿಂದ ಮಹಿಳೆಗೆ ಬೆದರಿಕೆ ಹಾಕಲಾಗಿದೆ ಅನ್ನುವಂಥ ಒಂದು ಆರೋಪ ಕೇಳಿ ಬರ್ತಾ ಇದೆ. ಪ್ರಜ್ವಲ್ ವಿರುದ್ಧ ನೀವು ದೂರು ದಾಖಲಿಸಬೇಕು, ಹೋಗಿ, ಯಾಕೆ ನೀವು ದೂರು ಕೊಡ್ತಾ ಇಲ್ಲ, ಹೋಗಿ ದಾಖಲಿಸಿ ಅಂತ ಹೇಳಿ ಇವರಿಗೆ ಧಮಕಿ ಹಾಕಿದಾರಂತೆ. ಪ್ರತ್ಯೇಕ FIR ದಾಖಲಿಸಿ ಅಂತ ಹೇಳಿ ಕರೆ ಮಾಡಿಯೂ ಕೂಡ ಇವರಿಗೆ ಧಮಕಿ ಹಾಕಿದ್ದಾರೆ ಅನ್ನುವಂಥದ್ರ ಬಗ್ಗೆ ಆಕೆ ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ಒಂದು ಪತ್ರವನ್ನು ಬರೆದಿದ್ದಾರೆ. ಮಹಿಳೆ ವಿಶೇಷ ತನಿಖಾ ತಂಡದ ಅಧಿಕಾರಿ ಅಂತ ಹೇಳ್ಕೊಂಡು, ಅಂದ್ರೆ SIT ಇನ್ ನಿಯೋಜನೆಗೊಂಡಿದೆಯಲ್ಲ, ಆ SIT ಅಧಿಕಾರಿ ನಾವು ಮಾತಾಡ್ತಿರೋದು ಅಂತ ಹೇಳಿ ನೀವು ದೂರು ದಾಖಲಿಸಬೇಕು, ದಾಖಲಿಸದೇ ಇದ್ರೆ ನಿಮ್ಮ ವಿರುದ್ಧನೇ ಕೇಸ್ ಮಾಡಬೇಕಾಗತ್ತೆ ಅನ್ನುವಂಥದ್ರ ಬಗ್ಗೆ ಹೆದರಿಸಿದ್ದಾರೆ ಅಂತ ಹೇಳಿ ಈಕೆ ಒಂದು ಸುದೀರ್ಘವಾದಂತಹ ಒಂದು ಪತ್ರವನ್ನು ಮಹಿಳಾ ಆಯೋಗಕ್ಕೆ ಬರೆದಿದ್ದಾರೆ. ಇವರು ಪ್ರಜ್ವಲ್ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಆಕೆ ಅಂತೆ. ಸೊ ಆಕೆ ಕೂಡ ಈಗ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ನನಗೆ ಈ ಥರದ ಬೆದರಿಕೆ ಕರೆಗಳು ಬರ್ತಾ ಇವೆ, ಅದು ಕೂಡ ಪ್ರಜ್ವಲ್ ವಿರುದ್ಧ ದೂರು ಕೊಡಿ ಅಂತ ಹೇಳಿ ನನ್ನನ್ನು ಹಿಂಸಿಸ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಆಕೆ ಈಗ ಹೇಳ್ಕೊಂಡಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನಾವು ಪ್ರತಿನಿಧಿ ಕಿರಣ್ ನೀಡ್ತಾರೆ. ಕಿರಣ್, ಈಗ ಈಕೆ ಬರೆದಿರುವಂತಹ ಒಂದು ಪತ್ರದಲ್ಲಿ ನೀಡ್ತಾ ಇರುವಂತಹ ಒಂದು ದೂರು ಅಂದ್ರೆ SIT ಅಧಿಕಾರಿಗಳ ಸೋಗಿನಲ್ಲಿ ಕೆಲವರು ಬಂದಿದ್ರು, ನನ್ನನ್ನು ಹೆದರಿಸಿದ್ದಾರೆ ಅನ್ನುವಂಥದ್ದನ್ನ ಹೇಳ್ತಾಳೆ. ಜೊತೆಗೆ ಕರೆ ಮಾಡಿಯೂ ಕೂಡ ನನಗೆ ಬೆದರಿಸಿದ್ದಾರೆ ಅನ್ನುವಂಥದ್ರ ಬಗ್ಗೆ ಈ ಮಹಿಳೆ ಈಗ ಪತ್ರವನ್ನು ಬರೆದಿದ್ದಾರೆ. ಸೊ ಓವರ್ ಆಲ್ ಈ ಪತ್ರದ ಸಾರಾಂಶ ಏನು ಅಂದ್ರೆ, ಯಾರು ಈ ರೀತಿ ಮಾಡ್ತಾ ಇದ್ದಾರೆ, ಯಾಕೆ ಈ ರೀತಿಯಾದಂತಹ ಒಂದು ದೂರುಗಳು ಆರೋಪಗಳು ಕೇಳಿ ಬರ್ತಾ ಇವೆ? ಕಿರಣ್.
ರೆಹಮಾನ್, ನಿನ್ನೆ ತಾನೇ ರಾಷ್ಟ್ರೀಯ ಮಹಿಳಾ ಆಯೋಗ ಒಂದು ಪ್ರೆಸ್ ನೋಟನ್ನು ರಿಲೀಸ್ ಮಾಡಿತ್ತು. ಅಲ್ಲಿ ಈ ಒಂದು ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಒಂದು ದೂರು ಬಂದಿದೆ, ನಮಗೆ ಒಂದು ಮಹಿಳೆ ಒಂದು ವಿಕ್ಟಿಮಿಂದ ದೂರು ಬಂದಿದೆ, ಈ ಸಂಬಂಧಪಟ್ಟಂತೆ ಕೆಲ SIT ಅಧಿಕಾರಿಗಳಂತ ಹೇಳ್ಕೊಂಡು ಅವ್ರಿಗೆ ಬೆದರಿಕೆ ಆಗ್ತಾ ಇದ್ದಾರೆ, ಒತ್ತಡ ಹೇರ್ತಾ ಇದ್ದಾರೆ ಅನ್ನೋ ಒಂದು ವಿಚಾರವನ್ನು ಕೂಡ ಅವರು ಪ್ರಸ್ತಾಪ ಮಾಡಿದರು. ಈಗ ಆ ಒಂದು ಕಂಪ್ಲೇಂಟಲ್ಲಿ ಇರುವಂಥದ್ದು ಮುಖ್ಯವಾಗಿ ಅಂದರೆ ಈಗ ನಮಗೆ ಸಿಕ್ಕಿರುವಂಥದ್ದು ಏನು ಈ ಒಂದು ಕಂಪ್ಲೇಂಟ್ ಇರುವಂಥದ್ದು ಮಾಹಿತಿ ಒಂದಷ್ಟು ಏನಂತಂದರೆ SIT ಅಧಿಕಾರಿಗಳು ಅಂತ ಹೇಳ್ಕೊಂಡು ಆ ಮಹಿಳೆಗೆ ಕರೆ ಮಾಡಿ ಫೋನ್ ನಂಬರ್ ಕೂಡ ಮೆನ್ಷನ್ ಮಾಡಿದ್ದಾರೆ, ಆ ಕಂಪ್ಲೇಂಟ್ ಕಾಪಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈ ನಂಬರಿಂದ ಫೋನ್ ಮಾಡಿಕೊಂಡು ನನಗೆ ಪದೇ ಪದೇ ಫೋನ್ ಮಾಡಿ ನೀವೊಂದು ಪ್ರತ್ಯೇಕವಾಗಿ ದೂರು ಕೊಡಬೇಕು ಪ್ರಜ್ವಲ್ ರೇವಣ್ಣ ವಿರುದ್ಧ ಅಂತ ಹೇಳ್ಕೊಂಡು ಅವರು ಪದೇ ಪದೇ ಫೋನ್ ಮಾಡ್ತಾಯಿದ್ರು. ಇಲ್ಲದೇ ಇದ್ರೆ ನಿಮ್ಮ ವಿರುದ್ಧನೇ ಸುಳ್ಳು ಕೇಸ್ ಹಾಕೊಂಡು ನಿಮ್ಮ ಕುಟುಂಬದವ್ರ ವಿರುದ್ಧನೇ ಸುಳ್ಳು ಕೇಸ್ ಹಾಕೊಂಡು ನಾವು ಜೈಲಿಗೆ ಕಳಿಸ್ತೀವಿ ಅನ್ನೋ ಒಂದು ಬೆದರಿಕೆ ಆಗ್ತಾ ಇದ್ದಾರೆ. ಹಾಗಾಗಿ ಈಗ ಸಂಬಂಧಪಟ್ಟಂತೆ ಈ ರೀತಿ SIT ಅಧಿಕಾರಿಗಳಂತ ಹೇಳ್ಕೊಂಡು ಆಮೇಲೆ ಇದು ಇಲ್ಲಿ ಅಲ್ಲದೆ ಹಾಸನದ ಮನೆಗೂ ಕೂಡ ಹೋಗಿದ್ರು ಅನ್ನೋ ಒಂದು ಹೋಗಿ ಅಲ್ಲೂ ಕೂಡ ಬೆದರಿಕೆ ಹಾಕುವಂಥದ್ದು ಕೆಲಸ ಮಾಡ್ತಾರೆ. ಹಾಗಾಗಿ ತಮ್ಮ ಗಮನಕ್ಕೆ ಅಂದರೆ ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ಒಂದು ದೂರನ್ನು ಕೊಟ್ಟಿದ್ದಾರೆ. ಈ ಸಂಬಂಧಪಟ್ಟಂತೆ ನಿನ್ನೆ ಅಷ್ಟೇ ಕೂಡ ಏನು ಪ್ರೆಸ್ ನೋಟ್ ಅನ್ನು ರಿಲೀಸ್ ಮಾಡಿದ್ರು ಕೂಡ ಅದರಲ್ಲಿ ಮೆನ್ಷನ್ ಮಾಡಿದ್ರು, ಇದು SIT ಅಧಿಕಾರಿಗಳೇ ಅಂತಾನೆ. ಯಾಕೆಂದ್ರೆ ಅಲ್ಲಿ ಪರ್ಟಿಕ್ಯುಲರ್ ಮೆನ್ಷನ್ ಮಾಡಿದ್ದಾರೆ, ಒಂದು ಫೋನ್ ಕಾಂಟ್ಯಾಕ್ಟ್ ನಂಬರ್ನ ಕೂಡ ಮೆನ್ಷನ್ ಮಾಡಿ ಈ ನಂಬರಿಂದ ನನಗೆ 3-4 ಸರಿ ಕರೆ ಬಂದಿತ್ತು ಅನ್ನೋ ಒಂದು ವಿಚಾರವನ್ನು ಕೂಡ ಅವರು ಪ್ರಸ್ತಾಪ ಮಾಡಿದ್ದಾರೆ. ಆ ಒಂದು ವಿಕ್ಟಿಮ್ ಇದು ಇದೇ ಒಂದು ಅವಕಾಶವನ್ನು ಉಳಿಸ್ಕೊಂಡು SIT ಅಧಿಕಾರಿ ಅಥವಾ ಬೇರೆ ಯಾರೋ ವ್ಯಕ್ತಿಗಳು ಇದನ್ನ ಈ ಒಂದು ಸಂದರ್ಭನ ದುರ್ಬಳಕೆ ಮಾಡಿಕೊಂಡು ಒಂದು ಒತ್ತಡ ಏರುವಂಥ ಕೆಲಸ ಮಾಡ್ತಾ ಇದ್ದಾರೋ ಅಥವಾ ಏನು ಇದರಿಂದ ಇರುವಂಥದ್ದು ಏನು ಅನ್ನೋದು ಕೂಡ ಈಗ ತನಿಖೆ ಆಗಬೇಕಿದೆ. ಮುಖ್ಯವಾಗಿ ಈಗ ಸಂಬಂಧಪಟ್ಟಂತೆ ಈಗ ರಾಷ್ಟ್ರೀಯ ಮಹಿಳಾ ಆಯೋಗ ಕೂಡ ಸರ್ಕಾರಕ್ಕೆ ಕೂಡ ಕೇಳಿದೆ, ಇದ್ರ ಬಗ್ಗೆ ಈಗ ಆಗ್ತಾ ಇದೆಯಲ್ಲ ಒಂದಷ್ಟು ಮಾಹಿತಿ ವರದಿ ಕೊಡಬೇಕು ಅಂತ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನು SIT ಅಧಿಕಾರಿಗಳು ಇನ್ನು ಇದಲ್ದಲ್ಲೇ ಕೂಡ ಈಗಷ್ಟೇ ಅಂದರೆ ಹಾಸನದಲ್ಲಿ ಸೈಬರ್ ಸೆಲ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಏನು ಈ ಒಂದು ವಿಡಿಯೋ ಡಿಸ್ಟ್ರಿಬ್ಯೂಷನ್ ಇರ್ಬೋದು, ಮಾರ್ಫಿಂಗ್ ಇರ್ಬೋದು, ಈ ರೀತಿ ಮಾಡಿದ್ರೆ ಅದನ್ನು ಕೂಡ ಈಗ SIT ಅಧಿಕಾರಿಗಳಿಗೆ ವರ್ಗಾವಣೆ ಮಾಡ್ಕೊಂಡಿದ್ದಾರೆ. ಅದು ಆ ದಿಕ್ಕಿನಲ್ಲೂ ಕೂಡ ತನಿಖೆಯನ್ನು ಒಂದು ಕಡೆ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಈಗ ಸಂಬಂಧಪಟ್ಟಂತೆ ಇನ್ನು ಪ್ರಜ್ವಲ್ನ ಹುಡುಕಾಟವನ್ನು ಅಂದರೆ ಮುಂದುವರಿಸಿರುವಂಥದ್ದು, ಜೊತೆಗೆ ಹೆಚ್ಚೆಚ್ಚು ಈಗಾಗಲೇ ಒಂದಷ್ಟು ಏನೇನು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದನ್ನು ಮುಂದಕ್ಕೆ ಹೇಗೆ ತಗೊಂಡು ಹೋಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ SIT ಅಧಿಕಾರಿಗಳು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. Rehman.
Okay, thank you Kiran.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.